ಮಾತಾಡ್ತಾ ಇಲ್ಲ. ದಿನೇಶ್ ಗುಂಡೂರಾವ್ ಬರ್ತಾರೆ, ಅವ್ರ ಜೊತೆಯಲ್ಲಿ ಹಿಂಬಾಲಕರು ಸರ್ಕಿಟ್ ಹೌಸ್ನಿಂದ ಇನ್ನೊಂದು ಮನೆಗೆ ಊಟ ಕರ್ಕೊಂಡು ಹಾಕ್ತಾರೆ, ಇನ್ನೊಂದು ಮನೆಯಿಂದ ಇನ್ನೊಂದು ಯಾವ್ದೋ ರಿಬ್ಬನ್ ಕಟ್ ಮಾಡ್ತಾರೆ, ಅಲ್ಲಿಂದ ಸೀದಾ ಏರ್ಪೋರ್ಟಿಗೆ ತಗೊಂಡೋಗಿ ಬಿಸಾಡ್ತಾರೆ. ಇದೇ ಆಗ್ತಾ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಇದೇ ಆಗ್ತಾ ಇರ್ತಕ್ಕಂಥದ್ದು. ಜಿಲ್ಲೆಯ ಅಭಿವೃದ್ಧಿಗೆ, ಜಿಲ್ಲೆಯ ಜನಸಾಮಾನ್ಯರ ಪ್ರಶ್ನೆಗಳಿಗೆ ಯಾವುದೇ ರೀತಿಯ ಉತ್ತರಗಳು ಸಿಗದಂತಹ ಸಂದರ್ಭದಲ್ಲಿ ಇವತ್ತು ನೀವು ನಾವು ಸೇರಿಕೊಂಡು ಈ ಜಿಲ್ಲೆಯ ಶಾಂತಿ ಸೌಹಾರ್ದತೆಗೆ ಧಕ್ಕೆ ಆಗದ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಾಗಿದೆ. ಇವತ್ತು ಮಾಂಸದ ಒಂದು ವೇಳೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ನಗರದಲ್ಲಿ ಈ ಕಮಿಷನರು, ಈ ಎಸ್ ಪಿ ಅವರು ಇಲ್ಲದಿದ್ರೆ ಇವತ್ತು ಯಾವ ರೀತಿಯ ರಂಪಾಟವನ್ನ ಸಂಘ ಪರಿವಾರದವರು ಮಾಡ್ತಾ ಇದ್ರು. ಇವತ್ತು ಪೊಲೀಸರ ಮೂಲಕ ಮಾಡಿಸ್ತಾ ಇದ್ದಾರೆ. ನಮಗೆ ಬಹಳ ನೋವಾಗ್ತಾ ಇದೆ. ಪೊಲೀಸರು ಕೂಡ ಅವರು ಆ ಕೋಕಾ ಕಾಯ್ದೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಇಟ್ಕೊಂಡು ಬಂಧನ ಮಾಡ್ತಾ ಇದೆ. ಅವರ ಆ ಕ್ರಮಗಳ ಬಗ್ಗೆ ನನಗೆ ತಕರಾರಿಲ್ಲ, ಯಾಕಂದ್ರೆ ಅವ್ರ ಕಾಯ್ದೆಯಲ್ಲಿ ಏನಿದೆ ಅದನ್ನ ಮಾಡ್ಲಿ. ಆದ್ರೆ ಸರ್ಕಾರ ಮಾತ್ರ ಇದನ್ನ ಸುಮ್ಮನೆ ನೋಡಿ ನೋಡಿ ಕೂತ್ಕೊಳ್ಬಾರ್ದು, ಅದನ್ನ ತಿದ್ದುಪಡಿ ತರಬೇಕು. ಜಾನುವಾರು ಪ್ರತಿಬಂಧಕ ಕಾಯ್ದೆಯಲ್ಲಿ ಒಂದು ಜನಾಂಗದವರನ್ನ, ಒಂದು ಧರ್ಮದವರನ್ನ, ಒಂದು ವೃತ್ತಿ ಮಾಡ್ತಕ್ಕಂಥವರನ್ನ ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ಈ ರೀತಿ ಅನ್ಯಾಯ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನಿಂತಿರ್ತಕ್ಕಂಥದ್ದು ನಮ್ಮ ತಾಯಂದಿರು ಓಟ್ ಹಾಕಿ, ಅದು ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಕ್ರಿಶ್ಚಿಯನ್ ಇರಲಿ, ಎಲ್ಲ ಬಡವರು ಸೇರಿ ಇವತ್ತು ಚುನಾಯಿಸಿರ್ತಕ್ಕಂಥ ಇವತ್ತು ಯಾವುದೋ ಒಂದು ಮನೆಯಲ್ಲಿ ಬಡ ಮಾಂಸ ಮಾರಾಟಗಾರ ಇರ್ಬೋದು ಅಥವಾ ಮಾಂಸದ ಅಂಗಡಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವರ ಕುಟುಂಬ ಬೀದಿಯಲ್ಲಿ ನಿಂತು ಅಳ್ತಾ ಇದ್ದಾರೆ. ಮನೆಯನ್ನು ಬಿಟ್ಟು ಅವರ ಮಕ್ಕಳು ಎಲ್ಲೆಲ್ಲಿಂದಲೂ ಶಾಲೆಗೆ ಹೋಗ್ತಾ ಇದ್ದಾರೆ. ಅವರ ಕಷ್ಟವನ್ನ ನಮಗೆ ನೋಡ್ಲಿಕ್ಕೆ ನಮಗೆ ಸಂವೇದನೆ ಇಲ್ಲದಿದ್ರೆ, ನಮ್ಮಲ್ಲಿ ಹೃದಯ ಇಲ್ಲದಿದ್ರೆ ಈ ಸರ್ಕಾರಕ್ಕೆ ಖಂಡಿತವಾಗಿಯೂ ಹೃದಯ ಇಲ್ಲದ ಹೃದಯಹೀನ ಸರ್ಕಾರ ಅಂತ ನಾವು ಹೇಳಲಿಕ್ಕೆ ಹೇಳಬಯಸಬೇಕಾಗ್ತದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ನಾವು ಇವತ್ತು ಏನು ವಿಚಾರ, ಇವತ್ತು ಕಸಾಯಿಖಾನೆ ತೆರೆದಿದ್ರೆ ಅಲ್ಲಲ್ಲಿ ಆಗ್ತಾ ಇರುವಂತಹ ಅಕ್ರಮ ಕಸಾಯಿಖಾನೆಗಳಿಗೆ ಸರ್ಕಾರವೇ ಹೊಣೆಗಾರರಾಗ್ತದೆ. ಎಲ್ಲಿ ತಮ್ಮ ಬದುಕು ಈ ಮಾಂಸ ವಧೆ ಮಾಡಿ ಆ ಮಾಂಸವನ್ನ ಮಾರಾಟ ಮಾಡಿ ಬದುಕ್ತಾ ಇರುವಂತಹ ಅನೇಕ ಬಂಧುಗಳಿಗೆ ಅನಿವಾರ್ಯವಾಗಿ ಅವಕಾಶವೇ ಇಲ್ಲದಾಗ ಅವರು ಅಲ್ಲಲ್ಲಿ ಮಾಂಸವನ್ನ ಕಡಿದು ಮಾರಾಟ ಮಾಡಿದ್ರೆ ಇವತ್ತು ಅವರ ಮೇಲೆ ಕೇಸುಗಳನ್ನು ಹಾಕುವಂತದ್ದನ್ನ ನಿಲ್ಲಿಸಬೇಕು. ಬದಲಾಗಿ ಕೂಡಲೇ ಈ ಒಂದು ಕಸಾಯಿಖಾನೆಯನ್ನ, ಕುದ್ರೋಲಿಯ ಕಸಾಯಿಖಾನೆಯನ್ನ ತೆರೀಲಿಕ್ಕೆ ಕ್ರಮಗಳನ್ನ ಕೈಗೊಳ್ಳಬೇಕು. ಮುಂದಿನ ಹದಿನೈದು ದಿನದ ಒಳಗಡೆ ಈ ಕುದ್ರೋಲಿಯ ಕಸಾಯಿಖಾನೆ ತೆರೆಯಲಿಕ್ಕೆ ಸಾಧ್ಯ ಆಗದಿದ್ರೆ ಸಾವಿರಾರು ಜನರು ಇಲ್ಲಿ ಮತ್ತೆ ನಾವು ಸಂಘಟನೆ ಮಾಡ್ತೀವಿ. ಸಾವಿರಾರು ಜನರ ಮೆರವಣಿಗೆ ಮಹಾನಗರ ಪಾಲಿಕೆಯ ಕಚೇರಿ ಮುಂದೆ ಮುತ್ತಿಗೆ ಹಾಕ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನ ಮತ್ತೊಮ್ಮೆ ನಾನು ಕೊಡ್ಲಿಕ್ಕೆ ಬಯಸ್ತೀನಿ. ಆ ರೀತಿಯ ತೀವ್ರತವಾದ ಹೋರಾಟವನ್ನ ಮಾಡ್ತೀವಿ. ಹಿಂದೆ ಕೂಡ ನಾವು ಇಲ್ಲಿ ಕಸಾಯಿಖಾನೆ ವಿಚಾರ ಬಂದಾಗ ನಾವು ಮಹಾನಗರ ಪಾಲಿಕೆಗೆ, ಇಲ್ಲಿನ ಮಾಂಸ ವ್ಯಾಪಾರಸ್ಥರಿಗೆ ಗೊತ್ತಿರಬಹುದು, ಮಹಾನಗರ ಪಾಲಿಕೆ ಒಳಗಡೆ ಕೂತು ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನ ಮಾಂಸ ವ್ಯಾಪಾರಸ್ಥರಿಗೆ ಕೊಡಿಸಿರ್ತಕ್ಕಂಥ ಒಂದು ವಿಚಾರ ಡಿವೈಎಫ್ಐ ನೇತೃತ್ವದಲ್ಲಿ ಹತ್ತು ಹದಿನೈದು ವರ್ಷಗಳ ಹಿಂದೆ ಆಗಿತ್ತು ಎನ್ನುವುದನ್ನ ನಾವು ನೆನಪಿಸ್ತೇವೆ ಬಂಧುಗಳೇ. ಅದೇ ರೀತಿಯ ತೀವ್ರತರವಾದಂತಹ ಹೋರಾಟವನ್ನ ಮತ್ತೆ ನಾವು ಮಾಡ್ಲಿಕ್ಕೆ ಮುಂದಾಗ್ತೀವಿ.
ಕುದ್ರೋಲಿಯಲ್ಲಿ ಕಸಾಯಿಖಾನೆ ನೀವು ಆರಂಭ ಮಾಡಿ, ನಂತರ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಸಾಯಿಖಾನೆಗಳನ್ನ ಮುಚ್ಚಲಿಕ್ಕೆ ಯಾರು ಮಾತಾಡೋದಿಲ್ಲ. ಕುದ್ರೆಯಲ್ಲಿ ಕಸಾಯಿಖಾನೆಯನ್ನ ನೀವು ತೆರೆದು ಹೊರಗಡೆ ಯಾವನಾದ್ರೂ ಒಬ್ಬ ಮಾಡಿದ್ರೆ ಕಸಾಯಿಕ ಆ ಒಂದು ಮಾಂಸವಧೆಯನ್ನ ಮಾಡಿದ್ರೆ ನಾವು ಯಾರು ಕೂಡ ಅವರ ಪರವಾಗಿ ನಿಲ್ಲೋರಿಲ್ಲ. ಇಲ್ಲಿ ಯಾರಾದ್ರೂ ನಿಲ್ತೀರಾ ಹೇಳಿ? ಕುದ್ರೋಳಿ ಕಸಾಯಿಖಾನೆ ಆದ್ರೆ ಹೊರಗಡೆ ಯಾವ್ದಾದ್ರು ಒಂದು ಕ ಒಂದು ವ್ಯಾಪಾರಿ ಮಾಂಸವನ್ನ ಕಡಿದ್ರೆ ಯಾರಾದ್ರೂ ಮೌನವಾಗಿರ್ತೀರಾ ಹೇಳಿ? ನೀವು ಯಾರಾದ್ರೂ ಇರ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಹಾಗಾಗಿ ಅಧಿಕೃತವಾಗಿರ್ತಕ್ಕಂಥ ಈ ಒಂದು ವಧಾಗೃಹವನ್ನ ಕೂಡಲೇ ಆರಂಭ ಮಾಡಲಿಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಮುಂದಾಗಬೇಕು. ಮಂಗಳೂರಿನಲ್ಲಿ ಈಗ ಇರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳ ಆಡಳಿತ, ಜಿಲ್ಲಾಧಿಕಾರಿಗಳ ನಿಯಂತ್ರಣ ಮಾಡುವಂಥದ್ದು ನಮ್ಮ ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರಕ್ಕೆ ಒಂದು ಒಂದು ದಿನ ಅವಕಾಶ ಬೇಕಾಗಿಲ್ಲ ಅದನ್ನು ತೆರವು ಮಾಡಲಿಕ್ಕೆ. ಇವತ್ತು ಆ ರೀತಿಯ ಕೆಲಸವನ್ನ ಮಾಡತಕ್ಕಂಥ ಕೆಲಸ ಮಾಡಬೇಕು. ಕುದ್ರೋಲಿಯಲ್ಲಿ ಕಸಾಯಿಖಾನೆಯನ್ನ ಕೂಡಲೇ ಆರಂಭ ಮಾಡಬೇಕೆನ್ನುವಂತ ಒತ್ತಾಯವನ್ನು ಮಾಡ್ತಾ.